ಈಗ ಹೆಂಗೆ ಅನ್ನಿಸ್ತದೆ?
ನನ್ನಿನ್ನು ನೋಡೇ ಇಲ್ಲ ನೀವು. ಫಸ್ಟ್ ನನ್ನ ನೋಡಿ, ಆಮೇಲೆ ಹಿಂಗೆ ಅಂತ ಹೇಳಿ.
ಹಾಂ, ನೋಡಿದೀವಿ ಮೇಡಮ್.
ನಿಮ್ಮನ್ನ ನಿನ್ನೆ ನೋಡಿದ್.
ನಿನ್ನೆ ನೋಡಲ್ಲ.
ಸರ್, ನಿಮಗೆ ಭಯ ಅಂತೆ, ಕರ್ಕೊ ಬರ್ತೀನಿ ಅಂತ ಹೇಳಿದ್ರು. ಈಗ ಹೆಂಗೆ ಅನ್ನಿಸ್ತಾ ಇದೆ?
ಹಾ, ಏನು?
ಇವ್ರಿಗೆ ಭಯ ಅಂತ ಹೇಳಿದ್ರಿ ಪ್ರೆಸ್ ಮೀಟಲ್ಲಿ, ಎಳ್ಕೊ ಬರ್ತೀನಿ ಅಂತ.
ಹಾ, ಆದ್ರೆ ಭಯ ಅಲ್ಲ, ನೋಡೋದೇ ಇಲ್ಲ ಅವರು,
ಹೆಂಗಾದ್ರೂ ಮಾಡಿ ಎಳ್ಕೊಂಬರ್ತೀನಿ ಅಂತ.
ನೋಡಲ್ಲ ನಾನು.
ನೋಡೋದೇ ಇಲ್ಲ.
ಓಕೆ. ಅಲ್ಲ ಸರ್, ಮಲೆನಾಡವರು ನೀವು, ಇದಕ್ಕೆಲ್ಲ ಭಯ ಪಡಲ್ಲ, ಯಾಕೆ ಸರ್ ಭಯ?
ಭಯ ಪಡಲ್ಲ, ಬಟ್ ಯೂಶಲಿ ನಾನು ಯೂಶಲಿ ನೋಡಲ್ಲ, ಬಟ್ ಅದಿತಿ ಮೂವಿ ನೋಡ್ತಾ ಇದ್ದೀನಿ, ಚೆನ್ನಾಗಿ ಅನಿಸ್ತಾ ಇದೆ.
ಅಲ್ಲ, ಅವ್ರಿನ್ನು ಫುಲ್ 2nd Half ನೋಡಿಲ್ಲ.
2nd Half.
ನೋಡಿದ್ರೆ ಪಕ್ಕದಲ್ಲಿ ಕೂರ್ತಾರೋ ಇಲ್ಲ ಗೊತ್ತಿಲ್ಲ.
ಬಟ್ ಸೌಂಡ್ ಹೇಗಿದೆ?
ಸಖತ್ತಾಗಿದೆ.
ಓಕೆ, ಸೌಂಡೇ ಭಯ ಪಡಿಸ್ತಾ ಇದೆಯಾ?
ಸೌಂಡಿಂಗ್ ಸರ್.
ನಿಮ್ಗೆ ಇಷ್ಟ ಆಯ್ತಾ ನಿನ್ನೆ ನೋಡಿ?
ನೆನ್ನೆ ಸಖತ್ ಇಷ್ಟ ಆಯ್ತು.
ಓಕೆ, ಇನ್ನು ಪಿಕ್ಚರ್ ಬಾಕಿ ಮೇಡಮ್.
ಸೌಂಡ್ ಎಫೆಕ್ಟ್ ತುಂಬಾ ಚೆನ್ನಾಗಿದೆ, ಟೆಕ್ನಿಕಲಿ ಚೆನ್ನಾಗಿ ಮಾಡಿದಾರಲ್ವಾ?
ಹಾ,
ಸೌಂಡ್ ಎಫೆಕ್ಟ್ ತುಂಬಾ ಚೆನ್ನಾಗಿದೆ.
ಹ್ಞೂ.
Interval block, climax block.
Climax.
Suspense ಹೇಗಿದ್ದಾವೆ?
ನಾನು ಆಕ್ಚುಲಿ ಏನ್ ಗೊತ್ತಾ, ಸಿನಿಮಾದಲ್ಲಿ ಒಂದು ಚೂರು ಏನು ನೋಡಕ್ಕೆ ಆಗಿಲ್ಲ.
ಓಕೆ.
ಸ್ಟಂಟ್ಸ್ ಎಲ್ಲ ಯಾವುದೇ ಡೂಪ್ ಯೂಸ್ ಮಾಡಿಲ್ಲ, ನಾನೇ ಸ್ವಂತ ಮಾಡಿದ್ದಲ್ವಾ.
ಹಾಂ.
ಸೊ ಎಲ್ಲೋ ಒಂದ್ ಕಡೆ ಕ್ಯೂರಿಯಾಸಿಟಿ ಇದೆ, ನೋಡೋಣ ಹೆಂಗ್ ಬಂದಿದೆ ಅಂತ ಗೊತ್ತಿಲ್ಲ.
ಓಕೆ.
ಆಕ್ಚುಲಿ ಹೌದು, ಶೂಟಿಂಗ್ ಟೈಮಲ್ಲಿ ಹೋಗ್ತಿದ್ದೆ ಕ್ಲೈಮ್ಯಾಕ್ಸ್ ಸೀನಲ್ಲಿ ಎಲ್ಲಾ ಸ್ಟಂಟ್ಸ್ ವಿಡಿಯೋ ಮಾಡೋಣ, ಯಾಕೆ ಮಾಡ್ತೀಯ ಅಂತಿದ್ದೆ. ಏ ಇಲ್ಲ ಇಲ್ಲ ಮಾಡ್ತೀನಿ ನೀನು.
ಆ ಸ್ಟಂಟ್ಸ್ ಟೈಮಲ್ಲಿ ಆಕ್ಚುಲಿ ನಾನು ಕ್ಯಾರಿಂಗ್ ಇದ್ದೆ, ಬಟ್ ಯಾರಿಗೂ ಗೊತ್ತಿರ್ಲಿಲ್ಲ.
ಓ.
With that also we took risk, ಯಾರಿಗೂ ಗೊತ್ತಿರ್ಲಿಲ್ಲ.
ಬಟ್ ಇನ್ನೂ ಸಸ್ಪೆನ್ಸ್ ತುಂಬ ಇದೆ ನಿಮ್ಮ ಈ ಸಿನಿಮಾದಲ್ಲಿ.
ಹೌದು ಹೌದು.
ಬಟ್ ವೀಕ್ಷಕರು ಕೇಳ್ತಾ ಇರ್ತಾರೆ, ಅದಿತಿ ಅವ್ರು ಸಸ್ಪೆನ್ಸ್ ಯಾವಾಗ ಮಾಡ್ತಾರೆ ಅಂತ. ಏನು ಹೇಳ್ತೀರಾ?
ಯಾವಾಗ ಸ್ಕ್ರಿಪ್ಟ್ ಒಳ್ಳೆ ಸ್ಕ್ರಿಪ್ಟ್ ಬರುತ್ತೋ ಅವಾಗ ಮಾಡೋದೆ.
ಅಲ್ಲ, ಇನ್ನು ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಇದೆ, ತುಂಬ ಸಸ್ಪೆನ್ಸ್ ಇದೆ.
ಹಾ, ಹೌದು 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 ಹೌದು.
ಒಂದು 5ರಿಂದ 6 ಸಸ್ಪೆನ್ಸ್ಗಳು, ಟ್ವಿಸ್ಟ್ಗಳು ಬರ್ತಾ ಇರ್ತವೆ. ವೀಕ್ಷಕರು ಕಾಯ್ತಾ ಇರ್ತಾರೆ. ಒಂದು ಸಸ್ಪೆನ್ಸ್ ಬಿಟ್ಕೊಡೋದಾದ್ರೆ ಬೇಡ.
ಅಯ್ಯೋ ಬೇಡ,
ಬಟ್ ಸಸ್ಪೆನ್ಸ್ ಇದೆಯಾ?
ಸಸ್ಪೆನ್ಸ್ ಇದೆ, ಸಖತ್ ಸಸ್ಪೆನ್ಸ್.
ಬರ್ದು ನೋಡಲೇಬೇಕು.
ಡಬಲ್ ಕ್ಲೈಮ್ಯಾಕ್ಸ್ ಇದೆ ಇದರಲ್ಲಿ.
Double climax actually, ಡಬಲ್ ಕ್ಲೈಮ್ಯಾಕ್ಸ್.
double ಅಲ್ಲ, ತುಂಬ ಇದೆ. ಓಕೆ ಓಕೆ
ಹ್ಞೂ.
ನನ್ನ ಡಿಫ್ರೆಂಟ್ ಆಗಿ ನೋಡ್ಬೋದು.
Okay madam.
Thank you.
ಖಂಡಿತ, thank you, thank you.